ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಭಯದ ಸಮಸ್ಯೆ ಅನ್ಕೊಳ್ಳಿ, ಭಯದಿಂದ ಮುಕ್ತರಾಗಲು ಮತ್ತು ಮನಸ್ಸು ಶುದ್ಧವಾಗಲು ಮನುಷ್ಯ ಮಾಡಬೇಕಾದಂಥ ಮುಖ್ಯ ಕಾರ್ಯ ಯಾವುದು? ಧೈರ್ಯಂ ಸರ್ವಸ್ವ ಸಾಧನ. ಈ ಅಂಶದ ಬಗ್ಗೆ ನೀವು ತಿಳಿದಿದ್ದೀರ. ಧೈರ್ಯ ಇದ್ದಂಥ ಪಕ್ಷದಲ್ಲೇ ಯಾವುದಾದ್ರೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಿದ್ದ ಮೇಲೆ ಧೈರ್ಯಕ್ಕೆ ವಿರೋಧಿ ಎಂತಕ್ಕಂಥದ್ದು ಏನಾದ್ರೂ ಇದ್ರೆ ಅದು ಭಯ. ಈ ಭಯದಿಂದ ಮುಕ್ತವಾಗ್ತಕ್ಕಂಥದ್ದು ಹೇಗೆ? ಅದರಲ್ಲೂ ವಿಶೇಷವಾಗಿ ಸಾವಿನ ಭಯದಿಂದ, ಅದರಲ್ಲೂ ವಿಶೇಷವಾಗಿ ಸಾವಿನ ಭಯದಿಂದ ಮುಕ್ತರಾಗ್ತಕ್ಕಂಥದ್ದು ಹೇಗೆ? ಆಧ್ಯಾತ್ಮಿಕ ವಿಧಾನದಲ್ಲಿ, ಆಧ್ಯಾತ್ಮಿಕ ವಿಭಾಗದಲ್ಲಿ ಈ ಸಾವಿನ ಭಯದಿಂದ ಮುಕ್ತರಾಗ್ತಕ್ಕಂಥದ್ದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ, ಯಾವಾಗ ನೀನು ನಿನ್ನ ನಿಜ ಸ್ವರೂಪವನ್ನ ತಿಳಿತಿ ಅಂತಹ ಸಂದರ್ಭದಲ್ಲಿ ನೀನು ಭಯದಿಂದ ಮುಕ್ತವಾಗ್ತೀಯಾ ಅಂತ. ಇಲ್ಲಿ ಭಯದಿಂದ ಮುಕ್ತವಾಗಲು ಹಾಗಾದ್ರೆ ಭಗವದ್ಗೀತೆಯ ಅಂಶಗಳ ಸಾರ ಏನು? ಆತ್ಮಸ್ವರೂಪವನ್ನ ತಿಳಿತಕ್ಕಂಥದ್ದು. ಆ ಆತ್ಮಸ್ವರೂಪ ತಿಳಿತಕ್ಕಂಥ ವಿಧಾನವಾದ್ರೂ ಯಾವುದು? ಹಾಗಾದ್ರೆ ಮನುಷ್ಯ ಅಂದಮೇಲೆ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದಂಥ ಕಾರ್ಯಗಳಿದ್ದೇ ಇರ್ತ. ದೇಹದ ಪೋಷಣೆಗೆ, ಪಾಲನೆಗೆ, ಕಾರ್ಯಕ್ಕೆ, ಜವಾಬ್ದಾರಿಗೆ ಸಮಯ ಎಂಬತಕ್ಕಂಥದ್ದನ್ನು ಅವಶ್ಯವಾಗಿ ವಿನಿಯೋಗಿಸ್ಬೇಕು. ಈ ಸಮಯವನ್ನು ವಿನಿಯೋಗಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಆತ್ಮದ ಬಗ್ಗೆ ತಿಳಿತಕ್ಕಂತಹ ನೇರವಾದಂತಹ, ಸತ್ಯವಾಗಿರ್ತಕ್ಕಂತಹ ಮತ್ತು ಪ್ರಭಾವಶಾಲಿಯಾಗಿರ್ತಕ್ಕಂತಹ ಜ್ಞಾನವಾದ್ರೂ ಯಾವುದು? ಹಾಗಾದ್ರೆ ಸತ್ವಾಗಿರ್ತಕ್ಕಂತಹ, ನೇರವಾಗಿರ್ತಕ್ಕಂತಹ, ಪ್ರಭಾವಶಾಲಿಯಾಗಿರ್ತಕ್ಕಂತಹ ಜ್ಞಾನವಾದ್ರೂ ಯಾವುದು? ಹಾಗಾದ್ರೆ ಈ ಒಂದು ವಿಧಾನಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಹೇಗೆ? ಯಾವಾಗ ಸಾವು ಎಂಬತಕ್ಕಂತಹ ಭಯದಿಂದ ಮುಕ್ತವಾಗ್ಬೇಕಂದ್ರೆ ಇರ್ತಕ್ಕಂಥ ಒಂದು ಉತ್ತಮವಾದಂಥ ವಿಧಾನ ಅಂದ್ರೆ ಅದು ಸತ್ಸಂಗ. ಹಾಗಾದ್ರೆ ಈ ಸತ್ಸಂಗವಾದ್ರೂ ಯಾವುದು? ಈ ಸತ್ಸಂಗದ ವಿಧಾನ ಏನು? ಯಾವಾಗ ಜ್ಞಾನ ಎಂಬತಕ್ಕಂಥದ್ದು ಎಲ್ಲಿ ಸಕಾರಾತ್ಮಕವಾಗಿ ದೊರೆಯಿತು? ನಮ್ಗೆ ಡಿಫರೆನ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ, ನಮ್ಗೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ. ನಾವು ಯಾವ ಒಂದು ಜ್ಞಾನವನ್ನ ಸರಿಯಾಗಿ ಪಡೀತಾ ಇದ್ದೇವೆ, ಯಾವ ಒಂದು ಜ್ಞಾನವನ್ನ ಸರಿಯಾಗಿ ಪಡೀತಾ ಇಲ್ಲ, ಇದ್ರ ಬಗ್ಗೆನೇ ಭೇದ ಮಾಡ್ಲಿಕ್ಕೆ ಬರ್ತಾ ಇಲ್ಲ ನಮ್ಗೆ. ಹಾಗಿದ್ಮೇಲೆ ಸರಿಯಾದ ಜ್ಞಾನ ಅಂತ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ ನಿಮ್ಗೆ ಅನ್ಸ್ಬೋದು.
ಈ ಒಂದು ಜ್ಞಾನದ ಆಯ್ಕೆಯಲ್ಲಿ ಮ್ಯಾಕ್ಸಿಮಮ್ ಯಾರು ದೇವರಿಲ್ಲ ಅಂತಾರೆ ಅವರು ಮೋಸ ಹೋಗಿರ್ತಕ್ಕಂಥದ್ದು. ಅದಕ್ಕೆ ದೈವದ ಅನುಗ್ರಹ ಇಲ್ಲದಿರುವುದೇ ಕಾರಣ. ದೇವರಿದ್ದಾನೆ, ದೇವರಿಲ್ಲದೆ ಯಾರೂ ಇಲ್ಲ. ದೇವರಿಲ್ಲದೆ ಇದ್ರೆ ಯಾವ ಮನುಷ್ಯನೂ ಇಲ್ಲ. ಮನುಷ್ಯನೇ ಸ್ವಯಂ ಭೂಮಿನ ರಚನೆ ಮಾಡ್ಕೊಂಡು, ಆಕಾಶ ರಚನೆ ಮಾಡ್ಕೊಂಡು, ನೀರು, ವಾಯು, ಅಗ್ನಿತತ್ವ ಎಲ್ಲವನ್ನು ಕೂಡ ರಚನೆ ಮಾಡ್ಕೊಂಡೇನು ಬದುಕ್ತಾ ಇಲ್ಲ. ಆ ಮನುಷ್ಯನೇ ಇನ್ನೊಂದು ನಿರ್ಮಾಣ, ಇನ್ನೊಬ್ಬರಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಗಾಗಿ ದೇವರಿಲ್ಲ ಎಂಬತಕ್ಕಂತಹ ವಿಷಯವನ್ನ ಹೇಳ್ತಾರಂದ್ರೆ ದೈವದ ಅನುಗ್ರಹ ಇಲ್ಲ ಅಂತಾನೆ ಅರ್ಥ. ದೈವದ ಅನುಗ್ರಹ ಯಾವಾಗ ಇಲ್ಲ ಆಗ ಅಜ್ಞಾನ ಎಂಬತಕ್ಕಂಥದ್ದು ತಾಂಡವಾಡುತ್ತೆ. ಯಾವಾಗ ಅಜ್ಞಾನ ತಾಂಡವಾಡ್ತಾ ಇತ್ತು ಅಂತ ಸಂದರ್ಭದಲ್ಲಿ ಸರಿ ತಪ್ಪುಗಳು ಗೊತ್ತಾಗೋದಿಲ್ಲ. ಈಗ ಸರಿ ತಪ್ಪುಗಳು ಗೊತ್ತಾಗ್ಬೇಕು, ಅದಕ್ಕೇನ್ ಮಾಡ್ಬೇಕು? ಹಾಗಾದ್ರೆ ಸರಿ ತಪ್ಪುಗಳು ಗೊತ್ತಾಗ್ಬೇಕಂದ್ರೆ ದೈವ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗ್ಬೇಕು. ದೈವ ಕೃಪೆ ಲಭ್ಯವಾದಂತಹ ಪಕ್ಷದಲ್ಲಿ ಆಗ ಮಾತ್ರ ಇದು ಸರಿ ಇದು ತಪ್ಪು ಎಂದು ನಿರ್ಣಯವನ್ನು ಮಾಡಲು ಸಾಧ್ಯವಾಗುತ್ತೆ. ಯಾಕೆಂದ್ರೆ ಆ ಒಂದು ಜ್ಞಾನವನ್ನು ಕೊಡ್ತಾರೆ, ಯಾವ ಒಂದು ಕಾರ್ಯವನ್ನು ಮಾಡಿದ್ರೆ ಸರಿ, ಯಾವ ಒಂದು ಕಾರ್ಯವನ್ನು ಮಾಡದಿದ್ರೆ ಸರಿಯಲ್ಲ ಅಂತ. ಈ ವಿಭಾಗದಲ್ಲಿದ್ದಂತಹ ಸಂದರ್ಭದಲ್ಲಿ ಯಾವ ಜ್ಞಾನ ಸತ್ಸಂಗವಾಗಿ ಸಕಾರಾತ್ಮಕತೆಯನ್ನ ನೀಡುತ್ತೋ, ಯಾವ ಒಂದು ವಿಷಯ ಸತ್ಸಂಗವನ್ನ ನೀಡ್ತಾ ಸಕಾರಾತ್ಮಕತೆಯನ್ನ ನೀಡುತ್ತೆ. ಸತ್ಸಂಗ ಅಂದ್ರೆ ಜ್ಞಾನದ ವಿಚಾರದಲ್ಲಿ ಚರ್ಚೆ, ಜ್ಞಾನದ ವಿಚಾರದಲ್ಲಿ ಪ್ರಶ್ನೆ ಉತ್ತರ ಇತ್ಯಾದಿ, ಆ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಾಕ್ಯಾವಳಿಗಳು ಅಥವಾ ಜ್ಞಾನವನ್ನು ವಿಸ್ತರಿಸ್ತಕ್ಕಂತಹ ವಿಧಾನಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ. ಇದು ಸತ್ಸಂಗದಲ್ಲಿ ನಾವು ತಗೋಬಹುದು, ಇದು ಸತ್ಸಂಗದಲ್ಲಿ ನಾವು ತಿಳಿಬಹುದು. ಹೀಗಿದ್ದಂತಹ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಹೆಚ್ಚಿನದಾಗಿ ಆತ್ಮಕ್ಕೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ, ಅನ್ಯ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮನುಷ್ಯ ಜೀವನದ ಅನ್ಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಲ್ಲ, ಬದಲಿಗೆ ಆತ್ಮಕ್ಕೆ ಸಂಬಂಧಪಟ್ಟಂತೆ, ಜೀವಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಆಧ್ಯಾತ್ಮಿಕ ಸತ್ಸಂಗಗಳು ಆಗುವ ಕಾರಣದಿಂದ ಈ ಒಂದು ಸಾವಿನ ಭಯದಿಂದ ಮುಕ್ತವಾಗಲು ಸಾಧ್ಯವಾಗುತ್ತೆ. ಯಾವಾಗ ಜೀವಕ್ಕೆ ಮುಂದೇನಾಗುತ್ತಪ್ಪ ದೇವ್ರೇ ಅಂತ ಗೊತ್ತಿಲ್ಲದಿದ್ದಂಥ ಸಂದರ್ಭದಲ್ಲಿ ಎಷ್ಟು ಕೋಟಿ ಕೋಟಿ ಜನ ಇದ್ದಾರೆ, ಯಾರು ಯಾರಿಗೂ ಎದುರೋದಿಲ್ಲ, ಆದ್ರೆ ಸಾವು ಎಂಬತಕ್ಕಂತಹದ್ದಕ್ಕೆ ಎದುರ್ತಾರೆ. ಆ ಜಾಗದಲ್ಲಿ ಭಯ ಎಂಬತಕ್ಕಂಥದ್ದು ತನ್ನ ಕಾರ್ಯವನ್ನು ಅವಶ್ಯವಾಗಿ ಮಾಡೇ ಮಾಡುತ್ತೆ, ತನ್ನ ಕೈಚಳಕವನ್ನು ಅವಶ್ಯವಾಗಿ ತೋರಿಯೇ ತೋರುತ್ತೆ. ಈ ಸಾವಿನಿಂದಲೂ ಕೂಡ ಮುಕ್ತವಾಗ್ತಕ್ಕಂಥದ್ದು ಅಥವಾ ಸಾವಿನ ಭಯದಿಂದಲೂ ಕೂಡ ಮುಕ್ತವಾಗ್ತಕ್ಕಂಥದ್ದು. ಸಾವಿನಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಖಂಡಿತ. ತನ್ನ ಇಷ್ಟಾರ್ಥದಿಂದ ದೇಹವನ್ನ ಪರಿವರ್ತನೆ ಮಾಡ್ಕೊಳ್ತಕ್ಕಂಥ ವಿಧಾನಕ್ಕೆ ಯಾರು ಹೋಗ್ತಾರೆ ಅವರು ಸಾವನ್ನ ಗೆದ್ದಂತೆ.
ಈ ಒಂದು ಸಾವಿನ ಭಯದಿಂದ ಮುಕ್ತರಾಗ್ಬೇಕಂದ್ರೆ ಜ್ಞಾನ ಎಂಬತಕ್ಕಂಥ ಅರಿವು ಆದಾಗ ಸಾವಿನ ನಂತರದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಅದಕ್ಕೆ ಭಯ. ಸಾವಿನ ನಂತರದಲ್ಲಿ ಏನಾಗುತ್ತೆ, ನನಗೆ ಒಳಿತಾಗುತ್ತೆ, ಈ ಜ್ಞಾನವನ್ನ ತಿಳಿತಕ್ಕಂಥ ವಿಧಾನಕ್ಕೆ ಸತ್ಸಂಗ. ಯಾವಾಗ ಸತ್ಸಂಗದ ಆಚರಣೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಸಾವು ಅಂದ್ರೇನು, ಜನನ ಅಂದ್ರೇನು, ಜೀವನ ಅಂದ್ರೇನು, ಆತ್ಮ ಅಂದ್ರೇನು, ಪರಮಾತ್ಮ ಅಂದ್ರೇನು, ಸೃಷ್ಟಿ ಅಂದ್ರೇನು, ಇಷ್ಟರಲ್ಲಿ ಎಲ್ಲಾ ವಿಷಯಗಳು ಬಂದ್ಬಿಡ್ತವೆ. ಎಲ್ಲಾ ರೀತಿಯಾದಂಥ ಶಾಸ್ತ್ರಗಳು, ಆಗಮಶಾಸ್ತ್ರ ಆಗಿರ್ಬೋದು, ವೇದಗಳಾಗಿರ್ಬೋದು, ಉಪನಿಷತ್ತುಗಳಾಗಿರ್ಬೋದು, ಪುರಾಣಗಳಾಗಿರ್ಬೋದು, ಎಲ್ಲವೂ ಕೂಡ ಬಂದ್ಬಿಡ್ತಾವೆ. ಈ ವಿಷಯಗಳನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ತಿಳಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಕೊಂಡ್ರೆ ಸರಿ, ಈ ವಿಷಯಗಳ ಅನುಸಾರವಾಗಿ ತನ್ನನ್ನ ತಾನು ತಯಾರು ಮಾಡ್ಕೊಂಡ್ರೆ ಆಗ ಸಾವು ಬಂದರೂ ಕೂಡ ಅದು ಬಾಧೆಯನ್ನು ಕೊಡೋದಿಲ್ಲ ಎಂಬತಕ್ಕಂಥ ಖಚಿತತೆ ಉಂಟಾದ್ರೆ ಆಗ ಮನುಷ್ಯ ಭಯದಿಂದ ಮುಕ್ತನಾಗ್ತಾನೆ. ಭಯದಿಂದ ಮುಕ್ತರಾಗೋದು ಮ್ಯಾಕ್ಸಿಮಮ್ ಆಧ್ಯಾತ್ಮಿಕದಲ್ಲಿ ಇರ್ತಕ್ಕಂಥವ್ರು ಮಾತ್ರ. ಯಾರಿಗಾದ್ರೂ ಸಾವು ಬರುತ್ತೆ ಅಂದ್ರೆ ಯಾರು ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸಿರ್ತಾರೆ, ನಮ್ಮ ಶುಭ ಕರ್ಮಗಳು ನಮ್ಮನ್ನು ರಕ್ಷಿಸುತ್ತವೆ ಎಂಬ ಕಾರಣಕ್ಕೆ ಅವರಿಗೆ ಭಯ ಇರೋದಿಲ್ಲ. ಯಾರಿಗೆ ಪಾಪಕರ್ಮಗಳಿರ್ತಾವೆ ಅದು ಪಾಪ ಪೀಡನೆ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಸದಾ ಭಯದಿಂದ ಕೂಡಿರುತ್ತೆ. ಯಾಕೆಂದ್ರೆ ಭಯ ಅಲ್ಲಿ ವಾಸ ಮಾಡ್ಲಿಕ್ಕೆ ಜಾಗವನ್ನು ಪಡ್ಕೊಬಿಟ್ಟಿರುತ್ತೆ. ಹಾಗಾಗಿ ಅಂತಹ ಮನುಷ್ಯರಿಗೆ ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳಿ, ಭಯ ಎಂಬತಕ್ಕಂಥದ್ದು ಇರುತ್ತೆ. ಯಾರಿಗೆ ಆತ್ಮಜ್ಞಾನದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ ಮತ್ತು ಜೀವ, ಸೃಷ್ಟಿ, ಪರಮಾತ್ಮ ಈ ಅಂಶದ ಬಗ್ಗೆ ಗೊತ್ತಾಗ್ತಾ ಹೋಗುತ್ತು ಸತ್ಸಂಗದ ಮೂಲಕ. ಸತ್ಸಂಗ ಎಂಬತಕ್ಕಂಥದ್ದು ಮನುಷ್ಯನನ್ನ ಶುದ್ಧಗೊಳಿಸ್ತಕ್ಕಂಥ ವಿಧಾನ. ಶುದ್ಧ ಅಂದ್ರೆ ಏನು? ಯಾವ ರೀತಿಯಾದಂಥ ಶುದ್ಧತೆ? ದೇಹದಲ್ಲಿ ಜನ್ಮ ಜನ್ಮಾಂತರದಿಂದ ಸೂಕ್ಷ್ಮ ಶರೀರದ ಮೂಲಕ ಬಂದು ಸೇರ್ಕೊಂಡಿರ್ತಕ್ಕಂತಹ ಹಾನಿಕಾರಕ ಅಂಶಗಳು. ಮನುಷ್ಯನ್ ನೋಡಿ ಸುಳ್ಳನ್ನು ಏನು ಅನಾಯಾಸವಾಗಿ ಹೇಳ್ತಾರೆ, ಏನು ಬಾಧೆ ಆಗೋದಿಲ್ಲ ಅವ್ರಿಗೆ. ಮೋಸ ಮಾಡೋದು ನೋಡಿ, ಯಾವುದೇ ಅಡೆತಡೆ ಇಲ್ಲ, ನಿರಾಳವಾಗಿ ಮಾಡ್ತಾರೆ. ತೊಂದರೆ ಕೊಡೋದು, ಈ ತರ ಯಾವುದೇ ರೀತಿಯಾದಂಥ ದುಃಖ, ಸಂಕಟ, ಬಾಧೆ, ಆ ಹಿಂಸೆ, ನೋವು ಇತ್ಯಾದಿ ಏನನ್ನೇ ಕೊಡೋದಾದ್ರೂ ಕೂಡ ಒಂದು ಸ್ವಲ್ಪವೂ ಕೂಡ ಕಿಂಚಿತ್ ಮನಸ್ಸನ್ನು ಕೂಡ ಕರಗಿಸ್ಕೊಳ್ಳೋದಿಲ್ಲ, ಮನಸ್ಸನ್ನು ಕೂಡ ಪರಿವರ್ತನೆ ಮಾಡ್ಕೊಳ್ಳೋದಿಲ್ಲ. ಅಷ್ಟರ ಮಟ್ಟಿಗೆ ಆರಾಮದಾಯಕವಾಗಿ ಹಾನಿಯನ್ನು ಉಂಟು ಮಾಡ್ತಾ. ಇದೆಲ್ಲ ಏನು? ಜನ್ಮ ಜನ್ಮದಿಂದ ತಂದಿರತಕ್ಕಂಥ ಕೊಳಕು, ಮನಸ್ಸು ಅಶುದ್ಧ.
ಸೂಕ್ಷ್ಮ ಶರೀರ ಮೊದಲೇ ಅಶುದ್ಧ, ಅದಿನ್ನೇನು ನಕಾರಾತ್ಮಕ ಆತ್ಮಗಳ ಗುಂಪಿನ ಪಾಲಿನ ಅಂಶ ಅದು, ಬೇರೆ ಇನ್ನೇನು. ಹಾಗಿದ್ದಾಗ ಯಾವಾಗ ಸತ್ಸಂಗವನ್ನು ನಡೆಸಲಾಗತ್ತೆ? ಮನುಷ್ಯ ಸತ್ಸಂಗವನ್ನು ನಡೆಸುವ ಕಾರಣದಿಂದ ಯಾವುದು ಸರಿ ಯಾವುದು ತಪ್ಪು ಎಂಬ ಕಾರಣಕ್ಕೆ ಆಚರಣೆಯನ್ನ ಮಾಡ್ತಾ ಮಾಡ್ತಾ ಜನ್ಮ ಜನ್ಮದಿಂದ ತಂದಿರ್ತಕ್ಕಂಥದ್ದು ನಿರಾಳವಾಗಿ ನಿರರ್ಗಳ, ಇನ್ನೊಂದು ರನ್ನ ಪೊನ್ನ ಜನ್ನ ಪೊಂಪ ಇವರ ಭಾಷೆಗಳಲ್ಲಿ ನಿರರ್ಗಳ, ನಿರಾಳ, ಯಾವುದೇ ಅಡೆತಡೆ ಇಲ್ಲ, ಬಾಧೆ ಇಲ್ಲ, ಅಷ್ಟೊಂದು ನಿರಾಳವಾಗಿ ಸುಳ್ಳು ಮೋಸ ವಂಚನೆಯನ್ನ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಕ್ಕಂಥ ಅಂಶಗಳೇನ್ ಬಂದಿರ್ತಾವೆ, ದುಃಖ ಸಂಕಟ ವೇದನೆ ಇತ್ಯಾದಿ, ಈ ಎಲ್ಲ ಕಲುಷಿತತೆಯನ್ನ ಕೂಡ ಸತ್ಸಂಗದಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ತೆಗೆದು ಹಾಕೋಬಹುದು. ಮನಸ್ಸನ್ನ ಶುದ್ಧೀಕರಣ ಮಾಡ್ಕೋಬಹುದು. ಯಾವಾಗ ಮನಸ್ಸು ಶುದ್ಧ ಆಗ್ತಾ ಹೋಗುತ್ತೆ ಅಂತ ಸಂದರ್ಭದಲ್ಲಿ ಜೀವನದ ಉದ್ದೇಶ ನೆರವೇರುತ್ತೆ. ಮನುಷ್ಯ ತನ್ನನ್ನ ತಾನು ಸುಖಜೀವಿಯನ್ನಾಗಿ ಮಾಡ್ಕೋತಾನೆ, ತನ್ನನ್ನ ತಾನು ಕಷ್ಟದಿಂದ ಮುಕ್ತಗೊಳಿಸ್ಕೊಂಡು ಬಚಾವಾಗ್ಬಿಡ್ತಾನೆ, ತನ್ನನ್ನ ತಾನು ಪಾರುಗೊಳಿಸ್ಕೋತಾನೆ. ಏ ಪರಮಾತ್ಮ, ನಮ್ಮನ್ನು ಪಾರುಗೊಳಿಸು, ನಮ್ಮನ್ನ ಪಾರು ಮಾಡು. ಪಾರು ಮಾಡು ಅಂದ್ರೆ ಏನು? ಕಷ್ಟಗಳಿಂದ ಪಾರು ಮಾಡು ಅಂತ. ಸೆಲ್ಗಳು ಶುದ್ಧವಾದಾಗ, ಮನಸ್ಸು ಶುದ್ಧವಾದಾಗ ಅದು ತನ್ ತಾನಾಗೆ ತನ್ ತಾನಾಗೆ ಸಕಾರಾತ್ಮಕವಾಗುತ್ತೆ. ಕಷ್ಟಗಳು ದೂರ ಹೋಗ್ತವೆ. ಕಷ್ಟಗಳು ಬರೋದು ನೀವು ನೋಡಿ, ಸರಳವಾದಂಥ ಮಾರ್ಗದಲ್ಲಿ, ಶಾರ್ಟ್ ಕಟ್, ಸರಳವಾದಂಥ ಮಾರ್ಗದಲ್ಲಿ ಸುಳ್ಳು ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ. ಆದ್ರೆ ಅದು ಯಾವುದನ್ನ ಹೇಳಿರ್ತಾರೆ ಅದು ತಿರುಗಿ ಉತ್ತರವನ್ನ ಕೊಡೋವರೆಗೂ ಅದ್ರ ಹಿಂದೆ ಬೇತಾಳನಂತೆ ಬೆನ್ನಿಂದೆ ಇರುತ್ತೆ. ಅದು ಜನ್ಮ ಜನ್ಮವನ್ನ ಕಳೆದ್ರು ಕೂಡ, ದಿನವನ್ನ ಕಳೆದ್ರು ಕೂಡ, ವರ್ಷವನ್ನು ಕಳೆದ್ರು ಕೂಡ ರೋಗಗ್ರಸ್ತವಾಗಿ ಹುಣ್ಣಾಗಿ ಹಣ್ಣಾಗಿ ಆ ಮನುಷ್ಯನನ್ನ ಬಾಧಿಸಿ ಪೀಡಿಸಿ ಕರಗಿಸಿ ಒಂದು ಕತೆ ಎದುರಿಸುವವರೆಗೂ ಬಿಡೋದೇ ಇಲ್ಲ. ಆದ್ರೆ ಆ ಒಂದು ಸಮಯಕ್ಕೆ ಮನುಷ್ಯ ತಪ್ಪಿಸ್ಕೊಂಡ್ಬಿಡ್ತಾನೆ. ಆದ್ರೆ ಸರಳ ಅನ್ಸುತ್ತೆ ಮನುಷ್ಯನ್, ಅದು ಸರಳ ಅಲ್ಲ. ನಾನು ಮೊದಲೇ ಹೇಳ್ದಾಗೆ ಬೆನ್ನಲ್ಲಿ ಇರ್ತಕ್ಕಂಥ ಬಾಧೆ ಅದು ಯಾವ ಬೇಕಾದ್ರೂ ಹಣ್ಣಾಗಿ ಹುಣ್ಣಾಗಿ ಒಡೆಯಬಹುದು. ಆ ರೀತಿಯಾದಂಥ ಕಾರ್ಯಾವಳಿಗಳು ಸರಳ ಮಾರ್ಗದಲ್ಲಿ ಏನು ಸಾಕ್ತಾರೆ ಅವೆಲ್ಲವೂ ಕೂಡ ಸತ್ಸಂಗದಿಂದ ದೂರವಾಗ್ತಾವೆ. ನಾನು ಯಾವುದು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು, ಈ ಎಲ್ಲ ಅಂಶಗಳು ತಿಳಿತಾ ಹೋಗ್ತವೆ. ಹೀಗಾಗಿ ಸತ್ಸಂಗದ ಆಧಾರದ ಮೇಲೆ ಸಾವು ಎಂಬತಕ್ಕಂಥ ಭಯದಿಂದ ಮುಕ್ತರಾಗಲು ಸಾಧ್ಯ. ಸತ್ಸಂಗದ ಆಧಾರದ ಮೇಲೆ ಮನಸ್ಸನ್ನು ಶುದ್ಧಿಗೊಳಿಸಿಕೊಳ್ಳಲು ಸಾಧ್ಯ. ಯಾವಾಗ ಶುದ್ಧೀಕರಣ ಎಂಬತಕ್ಕಂಥದ್ದು ಆಯ್ತು, ಅನ್ಯ ಹಾನಿಕಾರಕ ಅಂಶಗಳು ತನಗಾಗ್ಲಿ ಅನ್ಯರಿಗಾಗಲಿ ಬಾಧೆ ಕೊಡ್ತಕ್ಕಂಥ ವಿಧಾನಕ್ಕೆ ಬರೋದಿಲ್ಲ. ಪರರ ಚಿಂತೆಯನ್ನ ಮಾಡದಿರು, ಆ ಪರರ ದುಃಖಕ್ಕೆ ನೀ ಅತ್ತರೆ ಶಿವಮೆಚ್ಚನು. ಅಂದ್ರೆ ಪಕ್ಕದ ಮನೆಯವರ ಕಷ್ಟಕ್ಕೆ ನೀನು ಅಳಬೇಡ ಕಂದ ಅಂತ ಅರ್ಥ. ಯಾಕೆ ಅಂತ ಅಂದ್ರೆ ಅವರು ನನ್ನ ಸಂತಾನನೇ, ನಾನು ನ್ಯಾಯ ಲೆಕ್ಕಾಚಾರವನ್ನು ಮಾಡ್ತೇನೆ, ಅವ್ರ ಬಗ್ಗೆ ನಿನ್ಗೆ ಚಿಂತೆ ಬೇಡ. ಲೋಕದ ಚಿಂತೆ ನೀನ್ಯಾಕೆ ಮಾಡುವೆ, ಲೋಕದ ಡೊಂಕ ನೀನ್ಯಾಕೆ ತಿದ್ದುವೆ? ನಿನ್ನ ತನವ ನೀನು ಶು ತಿದ್ದಿಕೋ, ನಿನ್ನ ಮನವ ನೀನು ತಿದ್ದಿಕೋ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡ ಸಂಗಮ ನೊಲಿಯುವ ನೊಲಿಯುವ ಪರಿ ಬಸವಣ್ಣವರು ಹೇಳಿರೋದು ಅಲ್ವಾ. ಪರರ ಚಿಂತೆಯನ್ನ ಮಾಡಬಾರ್ದು, ಪರರ ಮನೆಯ ಸಂಕಟಕ್ಕೆ ನೀನು ದುಃಖ ಪಡಬೇಡ ಅನ್ನತ್ತೆ ಶಿವ. ಅರ್ಥ ಎಷ್ಟು ಅವ್ರು ಮಾಡ್ಕೊಂಡಿದ್ದ ಅವ್ರು ಅನುಭವಿಸ್ತಾ ಇದ್ದಾರೆ, ನೀನ್ ಅದ್ರ ಬಗ್ಗೆ ಏನ್ ಚಿಂತೆ ಪಡಬೇಡ, ನಿನ್ನ ಬಗ್ಗೆ ನೀನು ಸಕಾರಾತ್ಮಕ ಮಾಡ್ಕೊಳ್ಳೋದು ಕಲ್ತ್ಕೊ ಅಂತ. ಇದು ಸತ್ಸಂಗದಲ್ಲಿ ಸಾಧ್ಯ. ಯಾವಾಗ ಮನಃಶುದ್ಧಿ ಆಗ್ತಾ ಹೋಗುತ್ತೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಯಾರೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಸಾಧ್ಯ. ಎಲ್ಲಿವರೆಗೆ ಲೆಕ್ಕಾಚಾರ ಎಂಬತಕ್ಕಂಥದ್ದಿರುತ್ತೆ ಆ ಲೆಕ್ಕಾಚಾರದವರೆಗೆ ಮಾತ್ರ ಅಂತ ಕಾರ್ಯಾವಳಿಗಳು ನಡೀಲಿಕ್ಕೆ ಸಾಧ್ಯ. ಲೆಕ್ಕಾಚಾರ ಮುಕ್ತಾಯ ಆದ್ಮೇಲೆ ನಾನು ವಿಧಿಯ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ನೀವು ವಿಧಿಯನ್ನು ನೋಡಿ. ನಿಮ್ಮ ಜೊತೆ ಏನು ನಡೆಯುತ್ತೆ ಅದೆಲ್ಲವೂ ಕೂಡ ನೀವು ರಚನೆ ಮಾಡಿರ್ತಕ್ಕಂಥದ್ದು. ನೀವು ನಗುವಂತೆ ನಗ್ತಾ ಇದ್ದರೆ ಕನ್ನಡಿಯಲ್ಲಿ ಹೇಗೆ ಕಾಣಿಸುತ್ತೆ ನಿಮ್ಮ ಮುಖ? ನೀವು ನಕ್ಕರೆ ನಗ್ತಾ ಇರುತ್ತೆ, ಹತ್ರ ಅಳ್ತಾ ಇರುತ್ತೆ. ಅದೇ ರೀತಿಯಾಗಿ ವಿಧಿ ನೀವೇನ್ ಮಾಡಿರ್ತೆ ಅದು ನಿಮ್ಗೆ ತಿರುಗಿ ಬರುತ್ತೆ. ಹೆಣ್ಣು ಗಂಡು ಯಾರೇ ಆಗಿರ್, ಮಕ್ಕಳು ದೊಡ್ಡವರು ಯಾರೇ ಆಗಿರ್ಬೋದು, ಇಡೀ ಸಮಾಜದ ಮಾನವ ಕುಲ ಅವ್ರವ್ರು ಮಾಡಿದ್ದ ಅವ್ರವ್ರ ಪಾಲಿಗೆ ಹಿಂದಿರುಗಿ ಬರುತ್ತೆ, ಲೆಕ್ಕಾಚಾರ ಅಷ್ಟೆ. ಹಾಗಾಗಿ ಶುದ್ಧೀಕರಣ ಎಂಬತಕ್ಕಂಥದ್ದು ಆದಾಗ ನೀವೇನ್ ಕಾರ್ಯವನ್ನ ಮಾಡ್ತೀರಾ? ಸಕಾರಾತ್ಮಕ ಕಾರ್ಯವನ್ನ ಮಾಡ್ತೀರ. ಆ ಸಕಾರಾತ್ಮಕ ಕಾರ್ಯವನ್ನ ಮಾಡಿದ್ರೆ ಅದೇ ರೀತಿಯಾಗಿ ನಿಮ್ಮ ವಿಧಿ ನಿಮ್ಮ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿದೆ. ಸಕಾರಾತ್ಮಕ ಮಾಡ್ಕೊಂಡ್ಮೇಲೆ ಸಕಾರಾತ್ಮಕನೇ ವಾಪಸ್ ಬರ್ಬೇಕು, ನಕಾರಾತ್ಮಕ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಅದು ಅಸಾಧ್ಯ. ಯಾವುದು ಹಾನಿ ಎಂಬತಕ್ಕಂಥದ್ದು ಅಸಾಧ್ಯ. ಅದಕ್ಕೆ ಸತ್ಸಂಗದ ಕಾರಣದಿಂದ ಮನುಷ್ಯಶುದ್ಧಿಯನ್ನು ಮಾಡ್ಕೋಬೇಕು. ಸತ್ಸಂಗ ಸರಿಯಾದದ್ದು ಎಂಬತಕ್ಕಂಥದ್ದು ತಿಳಿಯೋದಕ್ಕೆ ದೈವ ಕೃಪೆ ಎಂಬತಕ್ಕಂಥದ್ದು ಬೇಕು. ಯಾರಿಗೆ ದೈವ ಕೃಪೆ ಇಲ್ಲ ಅಂದ್ರೆ ಅದು ಕಲ್ಲು, ದೇವರಲ್ಲ ಅಂತಕ್ಕಂಥವ್ರು. ನಾಸ್ತಿಕ ವರ್ಗ ಯಾವುದಿದೆ ಅದು, ಆ ನಾಸ್ತಿಕ ವರ್ಗ ಇನ್ನು ದೈವ ಕೃಪೆಗೆ ಪಾತ್ರರಾಗಿರೋದಿಲ್ಲ. ಅದರಿಂದಾಗಿ ಸತ್ಸಂಗ ಅಥವಾ ಸಕಾರಾತ್ಮಕತೆಯ ಬಗ್ಗೆ ಅರಿವು ಇರೋದಿಲ್ಲ. ದೈವ ಕೃಪೆಗೆ ಪಾತ್ರರಾದಂಥ ಪಕ್ಷದಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬತಕ್ಕಂಥ ಜ್ಞಾನ ಲಭ್ಯವಾಗುತ್ತೆ. ಆ ಸತ್ಸಂಗದ ಕಾರ್ಯ ಕಾರಣದಿಂದ ಸಾವಿನ ಭಯದಿಂದ ಮುಕ್ತರಾಗಲು ಸಾಧ್ಯ. ಒಟ್ಟಾರೆಯಾಗಿ ಭಯ ಯಾವ್ಯಾವ ರೂಪದಲ್ಲಿ ಆವರಿಸುತ್ತೆ ಆ ಭಯದಿಂದ ಮುಕ್ತರಾಗಲು ಸಾಧ್ಯ. ಜೀವಕೋಶಗಳೆಲ್ಲ ಶುದ್ಧವಾಗುವ ಕಾರಣದಿಂದ ಮನಸ್ಸು ಶುದ್ಧವಾಗಲು ಸಾಧ್ಯ.
ಸತ್ಸಂಗದಿಂದ ಸಕಾರಾತ್ಮಕತೆಯನ್ನು ಪಡೆಯುವ ಮಾರ್ಗದಲ್ಲಿ ಎಲ್ಲವೂ ಕೂಡ ಸಿದ್ಧವಾಗುತ್ತೆ. ಸಿದ್ಧ ಅಂದ್ರೆ ಸಂಪೂರ್ಣ, ಅದರಲ್ಲಿ ಯಾವುದೇ ರೀತಿಯಾದ ಕೊರತೆ ಇಲ್ಲ, ಆತ್ಮಕಲ್ಯಾಣಕ್ಕೆ ದಾರಿ ಆಗುತ್ತೆ. ಈ ರೀತಿಯಾಗಿ ಸಾವಿನ ಭಯದಿಂದ ಎಷ್ಟು ಜನ ಮುಕ್ತರಾಗಿರ್ತಾರೆ, ಅವರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಮಾತ್ರ ಮಾತ್ರ ಸಾವಿನ ಭಯದಿಂದ ಮುಕ್ತರಾಗಿರು. ಎಂತಹ ಹಣ ಇರ್ತಕ್ಕಂಥವ್ರು, ಶಾರೀರಿಕ ಬಲಶಾಲಿ, ಮಾನಸಿಕ ಬಲಶಾಲಿ, ಆರ್ಥಿಕ ಬಲಶಾಲಿ, ಹಣ ಬಲ, ನೆಣ ಬಲ, ಜನಬಲ ಯಾವುದಿದ್ದಂತಹ ಪಕ್ಷದಲ್ಲೂ ಕೂಡ ಸಾವಿನ ಭಯ ಎಂಬತಕ್ಕಂಥದ್ದು ಮನುಷ್ಯನನ್ನ ಕಾಡಿಯೇ ಕಾಡುತ್ತೆ. ಯಾರು ಆಧ್ಯಾತ್ಮಿಕದಲ್ಲಿ ಇರ್ತಾರೆ ಅವರು ಮಾತ್ರ ಸಾವಿನ ಸ್ಥಿತಿಯಿಂದ, ಸಾವಿನ ಭಯದಿಂದ ಮುಕ್ತರಾಗಿರ್ತಾರೆ. ಸತ್ಯ ಯಾವುದು, ಸುಳ್ಳು ಯಾವುದು, ಜೀವಾತ್ಮ ಯಾವುದು, ಸೃಷ್ಟಿ ಯಾವುದು, ಭಗವಂತ ಯಾವುದು, ಕಾರ್ಯ ಯಾವುದು, ಪರಿಣಾಮ ಏನು, ಇದರ ಬಗ್ಗೆ ಅರಿವಿರುವ ಕಾರಣದಿಂದ, ಶುದ್ಧತೆಯನ್ನ ನಿರ್ಮಾಣ ಮಾಡಿಕೊಂಡಿರುವ ಕಾರಣದಿಂದ ವಿಧಿ ಎಂಬತಕ್ಕಂಥದ್ದು ಶುದ್ಧವಾಗಿ ರಚನೆ ಆಗಿರುತ್ತೆ, ಅದೇ ಮರಳಿ ಬರುತ್ತೆ, ಹಾನಿಕಾರಕ ಬರ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದರಿಂದಾಗಿ ಏನಾಗುತ್ತೆ, ಸಾವು ಎಂಬತಕ್ಕಂಥ ಭಯದಿಂದ ಆಧ್ಯಾತ್ಮಿಕದವರು ಮುಕ್ತರಾಗ್ತಾರೆ. ಬದಲಿಗೆ ಶಾರೀರಿಕ ಬಲ, ಮಾನಸಿಕ ಬಲ, ಹಣ ಬಲ, ನೆಣ ಬಲ, ಈ ರೀತಿಯಾದಂಥ ಯಾವುದೇ ಬಲ ಇದ್ದಂತಹ ಪಕ್ಷದಲ್ಲೂ ಕೂಡ ಸಾವಿನ ಭಯದಿಂದ ಮುಕ್ತರಾಗಲು ಸಾಧ್ಯ ಆಗುವುದಿಲ್ಲ. ಪಾಪಕರ್ಮಗಳು ಎಂಬತಕ್ಕಂಥದ್ದು ಪಾಪ ಪೀಡನೆ ರೂಪವಾಗಿ ಕಾಣ್ತಾ ಇರುತ್ತೆ. ಅದರಿಂದಾಗಿ ಭಯ ಅಲ್ಲೇ ಉಳ್ಕೊಳ್ಳುತ್ತೆ, ಮನೆ ಮಾಡುತ್ತೆ, ಮನಸ್ಸು, ಮನೆ, ದೇಹ ಜೀವನದಾದ್ಯಂತ ವ್ಯಾಪಿಸಿರುತ್ತೆ. ಅದು ಎಲ್ಲರಿಗೂ ಕೂಡ, ಸಮಸ್ತ ಮನುಕುಲ ಜೀವರಾಶಿಗೂ ಕೂಡ ಇದು ಅನ್ವಯಿಸುತ್ತೆ. ಹಾಗಾಗಿ ಭಯದಿಂದ ಮುಕ್ತರಾಗಬೇಕು, ಸಾವಿನ ಭಯದಿಂದ, ವಿಶೇಷವಾಗಿ ಭಯದಿಂದ ಅನ್ನೋದಕ್ಕಿಂತ ಸಾವಿನ ಭಯದಿಂದ ಮುಕ್ತರಾಗ್ಬೇಕಂದ್ರೆ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಸಾಗ್ಬೇಕು ಸಾಗ್ಬೇಕು. ಸತ್ಸಂಗ ಸರಿಯಾಗಿದ್ದು ನಮಗೆ ಲಭ್ಯ ಆಗ್ತಾ ಇದೆ ಅಂತ ಗೊತ್ತಾಗ್ಬೇಕಂದ್ರೆ ಭಗವಂತನಲ್ಲಿ ಶರಣಾಗತಿಯಾಗುವುದು ಅನಿವಾರ್ಯ. ಅಂತ ಸಂದರ್ಭದಲ್ಲಿ ಮಾತ್ರ ಸಕಾರಾತ್ಮಕ ಕೊಡ್ತಾರೆ. ಯಾಕೆಂತಂದ್ರೆ ಯಾವೊಬ್ಬ ಮನುಷ್ಯ ನಕಾರಾತ್ಮಕ ಜ್ಞಾನದಿಂದ, ನಕಾರಾತ್ಮಕ ವಿಷಯದಿಂದ, ನಕಾರಾತ್ಮಕ ವಿಚಾರಗಳಿಂದ ಸಾಕ್ತಾ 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 ಹೋದ್ರೆ ಒಂದು ಆಯಸ್ಸು ಕಳೆಯುತ್ತೆ, ವಯಸ್ಸು ಹೋಗುತ್ತೆ, ಜೀವನ ನಷ್ಟ ಆಗುತ್ತೆ, ಸಮಯ ಬರೋದಿಲ್ಲ, ಆ ಮನುಷ್ಯನ ಜೀವನಕ್ಕೆ ಅವಕಾಶಗಳು ಮತ್ತೆ ಲಭ್ಯ ಆಗೋದಿಲ್ಲ. ಕಳೆದೋದದ್ದು ಹೋಯ್ತು, ಮತ್ ಮಾತು ಆಡಿದ್ರೆ ಹೋಯ್ತು, ಮುತ್ತು ಓಡಿದ್ರೆ ಹೋಯ್ತು, ಹಾಗೆ ಸಮಯ ಕಳೆದೋದ್ರು ಹೋಯ್ತು, ಮತ್ತೆ ಬರೋದಿಲ್ಲ. ಹಾಗಾಗಿ ಯಾವ ಒಂದು ತಪ್ಪು ಜ್ಞಾನದ ಕಾರಣದಿಂದ, ತಪ್ಪು ವಿಷಯದ ಕಾರಣದಿಂದ ಮನುಷ್ಯ ಆ ದಾರಿಯಲ್ಲಿ ಸಾಗಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಹಾನಿಯಾಗತ್ತೆ. ಜ್ಞಾನವೂ ಕೂಡ ಬಾಧೆಯನ್ನ ನೀಡುತ್ತೆ, ಜ್ಞಾನವೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ. ಆ ಜ್ಞಾನ ಸರಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಸರಿ ಇಲ್ಲದೆ ಸಾಗಿದವ ಬಂದ ದಾರಿಗೆ ಸುಂಕವಿಲ್ಲ ಮಾವಯ್ಯ. ಅಂದ್ರೆ ಯಾವ ದಾರಿಗೆ ಹೋಗಿದ್ದೆ, ಜ್ಞಾನದ ತಪ್ಪು ವಿಷಯಗಳೊಂದಿಗೆ ನೀನೇನು ಸಾಗಿದ್ದೆ, ಆ ದಾರಿನಲ್ಲಿ ಸುಂಕ ಇಲ್ಲ, ಆದ್ರೆ ಇದ್ದುದೆಲ್ಲ ಕಳೆದು ಹೋಯ್ತು, ನೀನ್ ಹೊಸ ಕಟ್ಟುವಂಥದ್ದೇನಿಲ್ಲ, ಆದ್ರೆ ನಿನ್ನಲ್ಲಿ ಇದ್ದಿದ್ದೇನೂ ಉಳ್ದಿಲ್ಲ. ಅಂದ್ರೆ ಸಮಯ, ಆಯಸ್ಸು, ಅವಕಾಶಗಳು, ಸಕಾರಾತ್ಮಕತೆಯನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಮನುಷ್ಯ ವರ್ಗದ ಆಯಸ್ಸು. ಯಾರನ್ನಾರು ಕೇಳಿ ಒಂದು ನಿಮಿಷ ಕೊಡ್ತಾವ್ರೇನು, ನಿನ್ನ ಆಯಸ್ಸನ್ನು ಒಂದು ನಿಮಿಷ ಕೊಡಿದ್ರೆ ಆ ನಾನು ಕೊಟ್ಬಿಡ್ತೀನಿ ಅಂತಾರೆ ಬಾಯಿ ಮಾತಲ್ಲಿ. ಹ ಆ ರೀತಿಯಾಗಿ ಆಗೋದಿಲ್ಲ, ಆ ರೀತಿಯಾಗಿ ಸಿಗೋದಿಲ್ಲ. ಯಾವೊಬ್ಬ ಮನುಷ್ಯ ಯಾವೊಂದು ಕರ್ಮಫಲ, ಸಮಯ ಇತ್ಯಾದಿಯನ್ನು ತಂದಿರ್ತಾರೆ, ಅದರ ಅನುಸಾರವಾಗಿ ನಡೆಯೋದು.
ಆ ಹಾನಿಕಾರಕ ಜ್ಞಾನವೂ ಕೂಡ ಮನುಷ್ಯನಿಗೆ ಯಾವ ರೂಪದ ಶತ್ರುಗಿಂತ ಏನು ಕಡಿಮೆ ಅಲ್ಲ. ಅದರಿಂದಾಗಿ ಸತ್ಸಂಗದಲ್ಲಿ ಸಕಾರಾತ್ಮಕತೆ ಲಭ್ಯ ಆಗ್ಬೇಕಂದ್ರೆ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಇದರಿಂದ ಭಯದಿಂದ ಮುಕ್ತರಾಗಲು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಸತ್ಸಂಗವನ್ನು ಅವಶ್ಯವಾಗಿ ನೀವು ಬಳಸಿ ಸಕಾರಾತ್ಮಕ ಕಾರ್ಯಗಳಿಗೆ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಜೀವಕ್ಕೆ ಸಂಬಂಧಪಟ್ಟಂತೆ, ಜ್ಞಾನದಲ್ಲಿ ಎಲ್ಲ ಜೀವಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ನೀವು ಸತ್ಸಂಗದಲ್ಲಿ ಅವಶ್ಯವಾಗಿ ಭಾಗವಹಿಸಿ. ಸತ್ಸಂಗ ಅಂದ್ರೆ ಏನಂತ ವಿವರಣೆ ಅದನ್ನ ಹೇಳಿದೆ. ಈ ಒಂದು ವಿಧಾನದಲ್ಲಿ ನೀವು ಸಾಗುವ ಕಾರಣದಿಂದ ಏನಾಗುತ್ತೆ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು, ಭಯದಿಂದ ಮುಕ್ತರಾಗ್ಬೋದು. ಇರ್ತಕ್ಕಂಥ ಆಯಸ್ಸಲ್ಲಿ, ಇರ್ತಕ್ಕಂಥ ಅವಕಾಶಗಳಲ್ಲಿ, ಇರ್ತಕ್ಕಂಥ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ಸರಿಯಾಗಿ ಯೋಜನಾಬದ್ಧರಾಗಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಸಾವು ಎಂಬತಕ್ಕಂಥದ್ದು ಅದು ಬಂದ್ರೆ ಬರಲಿ, ಆ ಬರುವಂಥ ಟೈಮಿಗೆ ನೋಡೋಣ. ಅಂತ ಸಂದರ್ಭಕ್ಕೆ ನನ್ನನ್ನು ನಾನು ಹೇಗೆ ಮಾಡ್ಕೋಬೇಕು, ರಚನೆ ಮಾಡ್ಕೋಬೇಕು, ಇದು ಬಂದ್ಬಿಡುತ್ತೆ. ಆ ಜ್ಞಾನ ಲಭ್ಯವಾಗುತ್ತೆ. ದೈವಕೃಪೆ ಪ್ರಾಪ್ತಿಯಾದಂತಹ ಪಕ್ಷದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದು ಯಾವ ಕಾರಣಕ್ಕೆ, ಯಾವಾಗ, ಹೇಗಾಗುತ್ತೆ ಇದು ಗೊತ್ತಾದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಒಂದು ಸಾವಿನ ಭಯದಿಂದ ಮುಕ್ತಿ ಲಭ್ಯ ಆಗತ್ತೆ. ಭಯ ಆ ಮನುಷ್ಯನಲ್ಲಿ ಇರ್ಲಿಕ್ಕೆ, ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಭಯ ಎಂಬತಕ್ಕಂಥದ್ದು ಕೂಡ ಅಗೋಚರ ಶಕ್ತಿ, ನೆನಪಿರ್ಲಿ. ದುಃಖ, ಸಂಕಟ, ಬಾಧೆ, ವೇದನೆ, ಹೇಗೆ ಕಾಮಕ್ರೋಧ, ಲೋಭ, ಮೋಹ, ಮಾತ್ಸರ್ಯ ಇತ್ಯಾದಿ ಏನಿದ್ದಾವೆ, ಹಾಗೆಯೇ ಭಯವೂ ಕೂಡ ಅಗೋಚರ ಶಕ್ತಿ. ಅದು ಯಾರು ಜಾಗ ಕೊಡ್ತಾರೆ ಯಾರ ಜೀವನದಲ್ಲಿ, ಯಾರು ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ, ಅವರು ಹೇಳ್ದೆ ಕೇಳ್ದೇನೆ ಆ ವಿತೌಟ್ ಪರ್ಮಿಷನ್ ಬಂದ್ಬಿಡ್ತಾರೆ. ಆ ಭಯ ಎಂಬತಕ್ಕಂಥದ್ದು ಯಾರಲ್ಲಿ ಬರುತ್ತೆ? ಹಾನಿಕಾರಕ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅವರಲ್ಲಿ ಬರುತ್ತೆ. ಯಾರು ಅಜ್ಞಾನದಲ್ಲಿ ಇರ್ತಾರೆ ಅವರಲ್ಲಿ ಬರ್ತಾವೆ. ಆ ಜೀವನದಲ್ಲಿ ದೇಹದಲ್ಲಿ ಮನೆಯನ್ನ ಮಾಡ್ಕೊಂಡಿರ್ತಾರೆ. ಹೀಗಿದ್ಮೇಲೆ ಅದನ್ನು ತೆಗೆದಾಕೋದು ಕೂಡ ಸರಳ ಅಂತ ನಿಮ್ಗೆ ಅನ್ಸಿದ್ರೆ ಅಷ್ಟು ಸುಲಭ ಅಲ್ಲ. ಈ ಎಲ್ಲಾ ವಿಷಯಗಳ ಅನ್ವಯ ನಮ್ಮ ಋಷಿ ಮುನಿಗಳೆಲ್ಲವೂ ಕೂಡ ಒಂದೊಂದು ಭಯವನ್ನ ನಿವಾರಣೆ ಮಾಡ್ಕೊಳ್ಳಲು ಒಂದು ಜನ್ಮ ಕಳೆದಿದ್ರು, ಒಂದು ಜ್ಞಾನ ಸಂಪಾದನೆಗೂ ಕೂಡ ಒಂದೊಂದು ಜನ್ಮ ಕಳೆದಿದ್ರು. ಇಷ್ಟೊಂದು ದಿನ ಬೇಕಾ, ಇಷ್ಟೊಂದು ಸಮಯ ಬೇಕಾ, ಇಷ್ಟಿಷ್ಟು ವಿಷಯಕ್ಕೆ ಅಂತ ಅನ್ಸುತ್ತೆ. ಆದ್ರೂ ಕೂಡ ಒಂದೊಂದು ಜನ್ಮ ಆದ್ರೂ ಸಾಕಾಗೋದಿಲ್ಲ ಈ ಎಲ್ಲ ಜ್ಞಾನ ವಿಷಯಗಳನ್ನ ತಿಳಿಯಲು. ಅದು ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ, ಜ್ಞಾನ ಅನ್ನೋದು ಕೂಡ ಅಷ್ಟು ಸುಲಭ ಅಲ್ಲ. ಆದ್ರೂ ಕೂಡ ಪ್ರೇರಣಾದಾಯಕ ಶಕ್ತಿಯ ಕಾರಣದಿಂದ ಮನುಷ್ಯ ಎಂಬತಕ್ಕಂಥದ್ದು ಸ್ವಯಂ ಬ್ರಹ್ಮನ ಅಂಶ ಇರುವ ಕಾರಣದಿಂದ ತನ್ನ ಮೇಲೆ ತಾನು ನಂಬಿಕೆ ಇಟ್ಟು ನಿರಂತರ ಪ್ರಯತ್ನವನ್ನ ಅವಶ್ಯವಾಗಿ ಮಾಡಬೇಕು. ಇದರಿಂದ ಭಯದಿಂದ ಮುಕ್ತರಾಗಲು ಸಾಧ್ಯ. ಯಾರು ಭಯದಿಂದ ಮುಕ್ತರಾಗ್ತಾರೆ ಅವರು ಜೀವನದಲ್ಲಿ ಒಂದು ರೀತಿಯಾಗಿ ಗೆದ್ದಂತೆ. ಅದು ವಿಶೇಷವಾಗಿ ಯಾವ ಭಯ? ಸಾವಿನ ಭಯದಿಂದ ಮುಕ್ತರಾಗುವುದು. ಅದಕ್ಕೆ ಜೀವನದ ಉದ್ದೇಶ ಅಥವಾ ಜೀವನದ ಕಲ್ಯಾಣ ಅಂತ ಕರೆಯಲಾಗುತ್ತೆ. ಜೀವನದ ಉದ್ದೇಶವೇ ಕಲ್ಯಾಣ ಆಗಿದೆ. ಅದರಿಂದಾಗಿ ಪಂಚತತ್ವದಿಂದ ಪರಮತತ್ವದೆಡೆಗೆ ಬದಲಾಗ್ತಕ್ಕಂಥ ವಿಧಾನಕ್ಕೆ, ಹಾಗೆಯೇ ಈ ಒಂದು ಜೀವನ ತಾತ್ಕಾಲಿಕ ಎಂಬತಕ್ಕಂಥದ್ದು ಜೀವನ ಏನಿದೆ ಅದನ್ನು ಶಾಶ್ವತ ಸ್ಥಿತಿಗೆ ಕೊಂಡೊಯ್ತಕ್ಕಂಥ ವಿಧಾನಕ್ಕೆ ಇದು ಸತ್ಸಂಗ ಸಹಕಾರಿಯಾಗಲಿದೆ. ಅವಶ್ಯವಾಗಿ ಜ್ಞಾನವರ್ಧಕ ಆ ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿಗೆ ಸಂಬಂಧಪಟ್ಟಂತಹ ಚರ್ಚೆ, ಜ್ಞಾನ ಇತ್ಯಾದಿ ಕಾರ್ಯವೈಖರಿಯನ್ನು ಮಾಡಿ ನಿಮ್ಮ ಸಕಾರಾತ್ಮಕ ನಿರ್ಮಾಣ ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇದರ ಪ್ರಯೋಜನ ಪಡೆಯಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಇದರ ಅನುಕೂಲವನ್ನು ಕೂಡ ಪಡೆಯಬಹುದು. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.